ತೋಟದ ಬಾವಿಯೊಂದರಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಶವ ಪತ್ತೆ. ಶವಕ್ಕೆ ಕಲ್ಲು ಕಟ್ಟಿ ಎಸೆದ ಆರೋಪಿಗಳು. ಚಿಂತಾಮಣಿ ತಾಲ್ಲೂಕಿನ ಕೆಂಪದೇನಹಳ್ಳಿ ಗ್ರಾಮದ ತೋಟದ ಬಾವಿಯೊಂದರಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಶವ ಸೋಮವಾರ ಪತ್ತೆಯಾಗಿದೆ. ಗ್ರಾಮದ ನಿವಾಸಿ ಬೀರಪ್ಪ ಎಂಬುವವರ ತೋಟದ ಬಾವಿಯಲ್ಲಿ ಸುಮಾರು ಮೂವತ್ತು ವರ್ಷದ ಕಟ್ಟುಮಸ್ತಾದ ಅಪರಿಚಿತ ಪುರುಷನ ಶವ ಕಂಡುಬಂದಿದೆ. ಕೈ, ಕಾಲುಗಳನ್ನು ಹಗ್ಗದಿಂದ ಕಟ್ಟಿ ಜತೆಗೆ ಮೇಲೇಳದಂತೆ ದೊಡ್ಡ ಸೈಜು ಕಲ್ಲಿಗೆ ಕಟ್ಟಿ ಹಾಕಲಾಗಿದೆ. ಬಾವಿಯಲ್ಲಿ ಹಾಕಿ ಸುಮಾರು ನಾಲ್ಕರಿಂದ ಐದು ದಿನಗಳಾಗಿರಬಹುದು. ಶವ ತುಂಬಾ ಕೊಳೆತ ಸ್ಥಿತಿಯಲ್ಲಿದೆ. ಬಾವಿಯ ಅಕ್ಕಪಕ್ಕದಲ್ಲಿ ಮದ್ಯದ ಬಾಟಲಿಗಳು ಪತ್ತೆಯಾಗಿವೆ. ಕೊಲೆ ಮಾಡಿ ಶವಮೇಲೇಳದಂತೆ ಕಟ್ಟಿ ಹಾಕಿ ಬಾವಿಯೊಳಕ್ಕೆ ಹಾಕಿರುವ ಅನುಮಾನ ವ್ಯಕ್ತವಾಗಿದೆ. ಬಾವಿಯ ಮಾಲೀಕರು ಶವವನ್ನು ಕಂಡ ಕೂಡಲೇ ಗ್ರಾಮದ ಮುಖಂಡರಿಗೆ ತಿಳಿಸಿದ್ದಾರೆ. ಗ್ರಾಮಸ್ಥರು ಗ್ರಾಮಾಂತರ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ, ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆ ಪ್ರಭಾರಿ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪೊಲೀಸರು ಶವವನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆಗಾಗಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದರು. ಶವ ತುಂಬಾ ಕೊಳೆತು ಹೋಗಿರುವುದರಿಂದ ಮರಣೋತ್ತರ ಪರೀಕ್ಷೆಗೆ ಚಿಕ್ಕಬಳ್ಳಾಪುರದ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಯಿತು. ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಮುನ್ರೆಡ್ಡಿ ಅಂತ ಕೆಂಪದೇನಹಳ್ಳಿ ಗ್ರಾಮಸ್ಥರು, ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕೆಂಪದೇನಹಳ್ಳಿ ಗ್ರಾಮದಲ್ಲಿ ಅನಾಥ ಶವವೊಂದು ಬಾವಿಯಲ್ಲಿ ತೇಲ್ತಾ ಇದ್ದಿದ್ದು, ಬಾವಿ ತೋಟ ತೋಟದವ್ರು ನೋಡ್ಕೊಂಡಿದ್ದಾರೆ. ಹತ್ತು ಗಂಟೆಯಲ್ಲಿ ವಿಷಯ ತಿಳಿಸಿದಾಗ ಪೊಲೀಸರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ್ದಾರೆ. ಅವರೆಲ್ಲ ಬಂದಿದ್ದಾರೆ. ತುಂಬ ಕೊಳೆತ ಶ ರೀತಿಯಲ್ಲಿರೋದ್ರಿಂದ ಶವ ಏನು ಗೊತ್ತಾಗ್ತಾ ಇಲ್ಲ. ಈಗ ಠಾಣೆಯವ್ರು ಬಂದಿದ್ದಾರೆ, ಪೊಲೀಸರು ಬಂದು ಹಾಜರು ಮಾಡ್ತಾ ಇದ್ದಾರೆ.
ಸರ್, ನಿಮ್ಗೆ ಯಾವಾಗ ಕಂಡಿದ್ದು, ಇಲ್ಲಿ ಹೇಗೆ ಗೊತ್ತಾಯ್ತು ವಿಷಯ?
ನಮ್ಗೆ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ತೋಟದವ್ರಿಗೆ ತೋಟದ ಹತ್ರ ಬಂದಾಗ ಕಾಣಿಸಿದೆ ಶವ. ಆಮೇಲೆ ಅವ್ರು ನೋಡಿ ಗ್ರಾಮಸ್ಥರಿಗೆ ಹೇಳಿ ಮತ್ತೆ ಪೊಲೀಸ್ ಪೊಲೀಸರು ತಿಳಿಸಿ ಪೊಲೀಸರು ಬಂದಿದ್ದಾರೆ, ಹಾಜರು ಮಾಡ್ತಾ ಇದ್ದಾರೆ.
ಯಾರು ಸೇರಿದ್ದು ಈ ತೋಟ? ಈ ಬಾವಿ ಯಾರು ಸೇರುತ್ತೆ ಸರ್ ಇದು?
ಇದು ಈ ಬಾವಿ ಬಂದು ವೀರಣ್ಣ ಸಣ್ಣಪ್ಪ ಬೀರಪ್ಪ ಅಂತೇಳಿ ಅವ್ರದ್ದು ಬಾವಿ. ಬ ದಾರಿ ಅಂಚೆಲ್ಲ ಇದೆ, ಬಾವಿ ತುಂಬ ನೀರಿದೆ.
ನಿಮ್ಮ ಹೆಸರು ಏನಾಗಿದೆ ಸರ್ ಇಲ್ಲಿ?
ಸರ್, ನಮ್ಮ ಹೆಸರು ಮೋಹನ್ ಗೌಡ ಅಂತ. ನಮ್ಮದು ಚಿಂತಾಮಣಿ ತಾಲೂಕು ಕೆಂಪನಹಳ್ಳಿ ಗ್ರಾಮ. ಇಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲಿ ನಮ್ಮ ಕೆಂಪನಹಳ್ಳಿ ಗ್ರಾಮದಲ್ಲಿ ಈ ವೀರಪ್ಪ ಅನ್ನೋರ ಬಾವಿಯಾಗಿ ಒಂದು ಅನುಮಾನಾಸ್ಪದ ಶವ ಪತ್ತೆಯಾಗಿದೆ. ನಾವು ಬಂದು ನೋಡಿದ್ವಿ, ನಮಗೆ ಆ ಶವ ಯಾರ್ದು ಅಂತ ಸಿಗ್ತಾ ಇಲ್ಲ. ಸುಮಾರು ಒಂದು ನಾಲ್ಕೈದು ದಿವಸ ಆಗಿರ್ಬೋದು. ಆ ಶವಕ್ಕೆ ಕಲ್ಲೆಲ್ಲ ಕಟ್ಟಿ ಹಾಕಿದ್ದಾರೆ. ಯಾವುದು ಅಂತ ಬಾಡಿ ಅಂತ ಸಿಗ್ತಾ ಇಲ್ಲ. ಸದ್ಯಕ್ಕೆ ಈಗ ನಮ್ಮ ಗ್ರಾಮಾಂತರ ಪೊಲೀಸ್ ಕಾನ್ಸ್ಟೇಬಲ್ಸ್ ಬಂದಿದ್ದಾರೆ, ಏನು ಅಂತ ವಿಚಾರಣೆ ಮಾಡ್ತಿದ್ದಾರೆ. ನೋಡ್ಬೇಕು ಸರ್ ಏನಾಗುತ್ತೆ ಮುಂದೆ ಅಂತ.
ನಿಮಗೆ ಕಂಡಿದ್ದು ಯಾವಾಗ ಸರ್ ಇದು?
ನಮಗೆ ಕಂಡಿದ್ದು, ನಾನು ಬಂದಿದ್ದು ಬೆಳಗ್ಗೆ ಒಂದು ಹನ್ನ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು.
ಬಂದು ನೋಡಿದಾಗನೇ ಯಾರೋ ಮಾಹಿತಿ ಕೊಟ್ಟಿದ್ದೆ, ಎಲ್ಲಾರು ಬಂದು ಹೇಳಿದ್ರು ಸರ್ ಯಾರಾದ್ರು ನಿಮ್ಮ ಕಡೆ?
ಸರ್, ಹೇಳಿದ್ದೆ, ಮಾಹಿತಿ ಕೊಟ್ಟಿದ್ದೆ. ನಾವೇನು ಬಂದು ನಾವೇ ಡೈರೆಕ್ಟಾಗಿ ಏನು ನೋಡಿಲ್ಲ, ಮಾಹಿತಿ ಕೊಟ್ಟಿದ್ದಕ್ಕೆ ನಾವು ಬಂದಿದ್ದೀವಿ.
ಸರ್, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಪ್ಪ ಅಂತ, ದೊಡ್ಡಕೊಂಡ್ರಹಳ್ಳಿ ಗ್ರಾಮ ಪಂಚಾಯತಿ ಮೆಂಬರು. ಇಲ್ಲಿ ಚಿಂತಾಮಣಿ ತಾಲೂಕು ಬೊಮ್ಮೇಕಲ್ ಪೋಸ್ಟು ಕೆಂಪದೇನಹಳ್ಳಿ ಗ್ರಾಮದಲ್ಲಿ ಒಂದು ತೋಟದ ಹತ್ರ ಬಾವಿ ಇದೆ. ಬಾವಿ ತುಂಬ ನೀರಿದೆ. ಅಲ್ಲಿ ಯಾರೋ ಒಬ್ಬ ಅನಾಥ ಒಂದು ಶವನ್ನ ಕೈಕಾಲನ್ನ ಕಟ್ಬಿಟ್ಟು ಬಾವಿಯಲ್ಲಿ ಬಿಸಾಕಿದ್ರೆ, ಕಲ್ಲು ಕಲ್ಲೆಲ್ಲ ಕಟ್ಬಿಟ್ಟು ಒಂದು ಮೂರ್ನಾಲ್ಕು ದಿವಸ ಆದಂಗಿದೆ. ಅದೀಗ ಎಲ್ಲ ಕೊಳೆತ ಸ್ಥಿತಿಯೆಲ್ಲ ಮೇಲಕ್ಕೆ ತೇಲ್ ಬಂದಿದೆ. ಇಲ್ಲಿ ತೋಟದವ್ರು ಬಂದ್ಬಿಟ್ಟು ನೋಡಿದಾಗ ಅದು ಶವ ಕಂಡು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆ ಪೊಲೀಸರಿಗೆ ತಿಳಿಸಿದ್ದಾರೆ. ಈಗ ಎಲ್ಲರೂ ಬಂದು ನೋಡ್ತಾ ಇದ್ದಾರೆ. ಬಟ್ ಶವ ನೋಡೋದಕ್ಕೆ ತುಂಬಾ ಕೊಳ್ತಂತಾಗಿದೆ.